ಅವರ ಒಂದು ಮನಸ್ಥಿತಿ, ಅವರ ಒಂದು ಸಹಕರಿಸುವಂತ ಮನೋಭಾವನೆ, ತಾಳ್ಮೆ, ಒಳ್ಳೆಯ ಗುಣ, ಒಳ್ಳೆಯ ಮನಸ್ಥಿತಿ, ಇವುಗಳು ಇವತ್ತು ಇಷ್ಟು ಜನರು ಈ ಕಾರ್ಯಕ್ರಮದಲ್ಲಿ ಬಂದು ಅವರೊಂದಿಗೆ ನಿವೃತ್ತಿಯ ಬೆಸುಗೆಯನ್ನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲರೂ ಕೂಡ ಒಂದಾಗಿ ಒಂದೇ ವೇದಿಕೆ ಮೇಲೆ ಅವರನ್ನ ಆತ್ಮೀಯವಾಗಿ ಹೃದಯ ಸ್ಪರ್ಶಿ ಸನ್ಮಾನಿಸ್ತಕ್ಕಂಥದ್ದು ಬಹಳ ಇದು ಒಂದು ವಿಶೇಷ ಕಾರ್ಯಕ್ರಮ ಅಂತಾನೆ ಹೇಳ್ಬೋದು. ಬನ್ನಿ ಸರ್, ಎಲ್ಲ ನಿಧಾನವಾಗಿ ಬನ್ನಿ. ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇವೆ. ಅವರಿಗೆ ಕೂಡ ವಂದನೆ, ಅಭಿನಂದನೆ. ನಿಮಗೆ ಫೋಟೋಸ್ ವಿಡಿಯೋ ಎಲ್ಲ ಹಾಕ್ತೀನಿ ತಗೊಳ್ರಿ. ಓಕೆ. ರಾಷ್ಟ್ರ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತರಾದಂತಹ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ವೀರೇಂದ್ರ ಪಾಟೀಲ್ ರವರು ನಮ್ಮ ನಿವೃತ್ತಿಯನ್ನ ಪಡೆದ ನಮ್ಮ ಶಿವಾನಂದಪ್ಪ ಸರ್ ಅವರಿಗೆ ಅಭಿನಂದಿಸಿದ್ದಾರೆ, ಶುಭವನ್ನ ಕೋರಿದ್ದಾರೆ. ಅವರಿಗೆ ಧನ್ಯವಾದಗಳು. ವೇದಿಕೆ ಅಂದ್ರೆ ಈಗ ಅದಿರಲ್ಲ, ಹೀಗಿರ್ಬೇಕು, ಕ್ರಶ್ ಇರಬಾರ್ದಲ್ಲೇ. ಅವಾಗ ಕರೆಕ್ಟಾಗಿ ಎಲ್ಲರೂ ಅವ್ರನ್ನ ಮಾತಾಡಿಸಿ ಅಭಿನಂದಿಸಿ ಅವರಿಗೆ ಶುಭ ಕೋರಿ ಹೋಗ್ಲಿಕ್ಕೆ ಒಂದು ಸದವಕಾಶ ಆಗ್ತದೆ. ಗುಂಪಾಗಿ ಹೋದ್ರೆ ಅಲ್ಲಿ ಯಾರಿಗೂ ಕೂಡ ಮಾತಾಡಿಸ್ಲಿಕ್ಕೆ ಆಗಲ್ಲ. ಮೇಡಮ್ ಮೇಡಮ್ ಒಂದು ಸ್ವಲ್ಪ ಮುಂದೆ ಹೋಗ್ರಿ ಈ ಕಡೆ. ತಾಲೂಕಿನಾದ್ಯಂತ, ಈ ಜಿಲ್ಲೆಯಾದ್ಯಂತ ಅನೇಕ ಜನ ಶಿಷ್ಯ ಬಳಗವನ್ನ ಹೊಂದಿದಂತ ಶಿವಾನಂದಪ್ಪ ಸರ್ ಎಲ್ಲರಲ್ಲೊಂದಾಗಿ ಆತ್ಮೀಯ ಶಿಷ್ಯರಿಗೆ ಆತ್ಮೀಯ ಗುರುಗಳಾಗಿ ಯಾರ ಮನಸ್ಸನ್ನು ನೋಯಿಸದೆ ಒಂದು ದಿನ ಒಬ್ಬರಿಗೆ ಕೂಡ ಅವರು ಬೈದಂತವರಲ್ಲ. ಪ್ರೀತಿ, ವಿಶ್ವಾಸ, ಆತ್ಮೀಯತೆಯಿಂದ ಮಾತನಾಡಿಸ್ತಕ್ಕಂಥ ಒಂದು ಮನೋಭಾವ, ಒಳ್ಳೆಯ ಸಹಕರಿಸ್ತಕ್ಕಂಥ ಮನೋಭಾವ, ಕ್ರೀಡಾಕೂಟಗಳಲ್ಲಿ ಕೂಡ ಮಕ್ಕಳನ್ನ ಪ್ರೋತ್ಸಾಹಿಸ್ತಕ್ಕಂಥದ್ದು, ಹುರಿದುಂಬಿಸ್ತಕ್ಕಂಥದ್ದು, ಆಟದಲ್ಲಿ ಭಾಗವಹಿಸಬೇಕು ಅನ್ನುವಂಥ ಮಾತೇ ಅವರಲ್ಲಿ ಬರ್ತಾ ಇತ್ತು. ಅಂತ ಮನೋಭಾವದಿಂದ ಅವತ್ತು ಮನಸ್ಸನ್ನ ಗೆದ್ದಂಥವರು ನಮ್ಮ ಶಿವಾನಂದಪ್ಪ ಸರ್ ಅವರು. ಊಟದ ಹಾಲು ಕಂಪ್ಲೀಟ್ ಅಲ್ಲಿ ಫುಲ್ ಇದೆ, ದಯಮಾಡಿ ಸ್ವಲ್ಪ ಇಲ್ಲಿ ವೇಟ್ ಮಾಡಿ. ಅವರು ಊಟ ಮಾಡಿ ಬಂದ ಮೇಲೆ ತಗೊಳ್ಳಿ ಹೋಗ್ಬೇಕು. Okay sir. ಅನೇಕ ಜನ ಸ್ನೇಹಿತ ಮಿತ್ರರು, ಹಿತೈಷಿಗಳು, ಬಂಧು ಬಾಂಧವರು, ಅವರು ಸೇವೆ ಸಲ್ಲಿಸುವಂತ ಸಂದರ್ಭದಲ್ಲಿದ್ದಂಥ ಸಹೋದ್ಯೋಗಿ ಮಿತ್ರರು, ಹೀಗೆ ಅನೇಕ ಜನ ಇವತ್ತು ಹೃದಯ ಸ್ಪರ್ಶಿ ಸನ್ಮಾನಿಸಿ ಶುಭ ಕೋರಿ ನಿವೃತ್ತಿ ಜೀವನ ಬಹಳ ಉತ್ತಮವಾಗಿರಲಿ, ಈ ಅರವತ್ತನೇ ಜನ್ಮ ದಿನೋತ್ಸವದ ಶುಭಾಶಯಗಳನ್ನು ಕೂಡ ಕೋರ್ತಾ, ಅವರು ಅವರ ಕುಟುಂಬದವರು ಕೂಡ ಒಳ್ಳೆಯ ಆಯುಷ್ ಆರೋಗ್ಯವನ್ನು ಕೊಡಲಿ ಅಂತ ಭಗವಂತನಲ್ಲಿ ಕೇಳಿಕೊಂಡು ಅವರಿಗೆ ಶುಭವನ್ನ ಕೋರುವಂತ ಪ್ರತಿಯೊಬ್ಬರಿಗೂ ಕೂಡ ಬಂಧು ಬಾಂಧವರಿಗೆ ಆ ಭಗವಂತ ಒಳ್ಳೆಯದನ್ನು ಮಾಡಲಿ ಅಂತ ಶುಭ ಸಂದೇಶವನ್ನ ಸಲ್ಲಿಸ್ತಾ ಇದ್ದೇವೆ. ಪದವಿ ಕಾಲೇಜಿನ ಪ್ರಾಧ್ಯಾಪಕರಾದಂಥ ಬಸವರಾಜ್ ಸರ್ ಅವರು ಕೂಡ ಈಗ ಅಭಿನಂದಿಸಿ ಗೌರವಿಸ್ತಾ ಇದ್ದಾರೆ. ನಮ್ಮ ಹಡಗಲಿಯ ಸಾಹಿತಿಗಳು ಸ್ವಾಮಿಗಳು ಅವರಿಗೆ ಪುಸ್ತಕವನ್ನ ಉಡುಗೊರೆಯಾಗಿ ಕೊಟ್ಟು ಸವಿ ನೆನಪಿನ ಕಾಣಿಕೆಯೊಂದಿಗೆ ಶುಭ ಕೋರ್ತಾ ಇದ್ದಾರೆ. ನಿವೃತ್ತಿಯ ಜೀವನ ಸುಖಕರವಾಗಿರಲಿ, ಮುಂದೆ ಕೂಡ ನಿಮ್ಮ ಉತ್ಸಾಹ, ನಿಮ್ಮ ಕ್ರಿಯಾಶೀಲತೆ ಹೀಗೆ ಮುಂದುವರಿಯಲಿ, ಸಮಾಜದಲ್ಲಿ ಇನ್ನೂ ಕೂಡ ಹೆಚ್ಚಿನ ಸೇವೆ ಮಾಡುವಂತ ಶಕ್ತಿ ಭಗವಂತ ನೀಡಲಿ, ನಿಮ್ಮ ಕುಟುಂಬಕ್ಕೂ ನಿಮಗೂ ಒಳ್ಳೆಯ ಆಯುಷ್ ಆರೋಗ್ಯವನ್ನು ಕೊಡಲಿ ಅಂತ ಸ್ವಾಮಿಗಳು, ಹಿರಿಯ ಸಾಹಿತಿಗಳು ಶುಭವನ್ನ ಕೋರಿ ಅವರಿಗೆ ಅಭಿನಂದಿಸ್ತಾ ಇದ್ದಾರೆ. ಧನ್ಯವಾದಗಳು. ಅಚ್ಚಳಿಯದೆ ಎಲ್ಲರ ಮನಸ್ಸಿನ ಅಂತರಾಳದಲ್ಲಿ ಉಳಿತದೆ. ಅಂತ ಸಾರ್ಥಕ ಸೇವೆಯನ್ನು ಮಾಡಿದಂತ ನಮ್ಮ ಶಿವಾನಂದಪ್ಪ ಸರ್ ಇವತ್ತು ವಿಶೇಷವಾಗಿ ದೈಹಿಕ ಶಿಕ್ಷಣ ಶಿಕ್ಷಕರಷ್ಟೇ ಅಲ್ಲ, ಶಾಲೆಯಲ್ಲಿ ಉತ್ತಮ ಗಣಿತ ಬೋಧಕರಾಗಿ, ಮೌಲ್ಯ ಶಿಕ್ಷಣ ಬೋಧಕರಾಗಿ ಅನೇಕ ವಿಷಯಗಳನ್ನ ಬೋಧಿಸೋದ್ರ ಮೂಲಕವಾಗಿ ಕೇವಲ ಒಂದೇ ವಿಷಯಕ್ಕೆ ಸೀಮಿತವಾಗದೆ ಎಲ್ಲ ವಿಷಯದಲ್ಲೂ ಕೂಡ ಅವರು ಜ್ಞಾನ ಪಾಂಡಿತ್ಯವನ್ನು ಪಡ್ಕೊಂಡಂತ ಶಿವಾನಂದಪ್ಪ ಸರ್ ಮಕ್ಕಳ ಮಾನಸಿಕ, ದೈಹಿಕ, ಜ್ಞಾನಾತ್ಮಕ ಅಭಿವೃದ್ಧಿಗೆ ತಮ್ಮನ್ನ ತಾವು ಮುಡುಪಾಗಿಟ್ಟು ಸಾರ್ಥಕ ಸೇವೆಯನ್ನ ಸಲ್ಲಿಸಿ ಮೊನ್ನೆ ತಾನೇ ಸರ್ಕಾರಿ ಪ್ರೌಢಶಾಲೆ ಬೂದ್ನೂರಿನಲ್ಲಿ ತಮ್ಮ ಸೇವೆಯಿಂದ ನಿವೃತ್ತಿಯನ್ನ ಹೊಂದಿ ಇವತ್ತು ಸಾರ್ಥಕ ಈ ಸೇವೆಯ ನಿವೃತ್ತಿಯ ಬೆಸುಗೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಅನೇಕ ಬಂಧು ಮಿತ್ರರನ್ನ, ಬಾಂಧವರನ್ನ, ಸ್ನೇಹಿತ ಮಿತ್ರರನ್ನ, ಸಹೋದ್ಯೋಗಿ ಮಿತ್ರರನ್ನ ಒಂದೇ ವೇದಿಕೆ ಮೇಲೆ ಕರೆತಂದು ವಿಶೇಷ ಸಾರ್ಥಕ ಕಾರ್ಯಕ್ರಮವನ್ನ ಮಾಡಿಕೊಟ್ಟಂತ ಕೀರ್ತಿ ನಮ್ಮ ಶಿವಾನಂದಪ್ಪ ಸರ್ ಅವರಿಗೆ ಸಲ್ತದೆ. ಇಲ್ಲಿಯವರೆಗೆ ಕೂಡ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಂತ ನಿರೂಪಕರಾದ ನಮ್ಮ ದ್ವಾರಕೇಶ್ ರೆಡ್ಡಿ ಸರ್, ಚಿತ್ರಕಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು, ಅವರು ಕೂಡ ಸರ್ ಅನ್ನ ಅಭಿನಂದಿಸಿ ಗೌರವಿಸ್ತಾ ಇದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳು ಸರ್. ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕಿಯರು ಸರ್ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನ, ನಿವೃತ್ತಿಯ ನಂತರದ ಬದುಕು ಹಸನಾಗಿರ್ಲಿ, ಆರೋಗ್ಯದಿಂದ ಕೂಡಿರ್ಲಿ ಅಂತ ಶುಭ ಕೋರಿ ದೈಹಿಕ ಶಿಕ್ಷಣ ಶಿಕ್ಷಕಿಯರ ಒಂದು ಗುಂಪು ಅವರಿಗೆ ಅಭಿನಂದಿಸಿ ಗೌರವವನ್ನ ಸಲ್ಲಿಸ್ತಾ ಇದೆ.
ಸಾವಿರಾರನ್ನ ಸಂಪಾದಿಸಬಹುದು, ಸಮಾಜದಲ್ಲಿ ಒಳ್ಳೆಯ ಸಾಧನೆಯನ್ನ ಮಾಡಬಹುದು. ಶಿಕ್ಷಕ ವೃತ್ತಿಯಲ್ಲಿ ಸರ್ವವನ್ನು ಕೂಡ ಪಡೆದುಕೊಂಡು ಶಾಶ್ವತವಾಗಿ ಶಿಷ್ಯರ ಮನಸ್ಸಿನ ಅಂತರಾಳದಲ್ಲಿ ಉಳಿದು ಶಿಷ್ಯರೇ ನಮ್ಮ ಮಕ್ಕಳೆಂದು ಭಾವಿಸಿ ಸಮಾಜಕ್ಕೆ ಒಳ್ಳೆಯ ಸೇವೆಯನ್ನ ಸಲ್ಲಿಸುವ ವೃತ್ತಿ ಅದು ಶಿಕ್ಷಕ ವೃತ್ತಿ. ಅಂತ ಮಹಾನ್ ವೃತ್ತಿಯನ್ನ ಕೈಗೊಂಡು ಇವತ್ತು ಸಾರ್ಥಕ ನಿವೃತ್ತಿಯನ್ನ ಹೊಂದಂತ ನಮ್ಮ ಶಿವಾನಂದಪ್ಪ ಸರ್ಗೆ ಎಲ್ಲ ಹಿತೈಷಿಗಳು, ಬಂಧು ಬಾಂಧವರ ಶುಭ ಹಾರೈಕೆ, ಅಭಿನಂದನೆ ಮಹಾಪೂರವೇ ಹರಿದು ಬರ್ತಾ ಇದೆ. ಎಲ್ಲರ ಶುಭ ಹಾರೈಕೆಯಂತೆ ಮುಂದಿನ ದಿನಮಾನದಲ್ಲಿ ಆರೋಗ್ಯವಾಗಿ ಸಮಾಜ ಸೇವೆಯತ್ತ ತಮ್ಮನ್ನು ತಾವು ತೊಡಗಿಸಿಕೊಂಡು ನಿವೃತ್ತಿ ನಂತರನೂ ಕೂಡ ಮಕ್ಕಳಿಗೆ ಆಸಕ್ತಿಯಿಂದ ಪಾಠ ಬೋಧನೆ ಮಾಡುವತ್ತ ಅವರ ಮನಸ್ಸು ಬಹಳ ದೊಡ್ಡದು ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ಸ್ವಲ್ಪ ಸರ್ ಎಡಭಾಗಕ್ಕಷ್ಟು ಜನ ಬರಬೇಕು, ಬಲಭಾಗದಲ್ಲಿ ಬಹಳ ಮಂದಿ ಇದ್ದೀರಿ. ಅಣ್ಣ ಈ ಕಡೆ ಬರ್ರಿ, ಈ ಭಾಗ. ಶಾಂತ ಸ್ವಭಾವಕ್ಕೆ ಯಾರೂ ಕೂಡ ಒಲ್ಲೆ ಎನ್ನದೆ ಕರೆದಿದ್ದಾಗಿ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಅವರಿಗೆ ಶುಭವನ್ನ ಕೋರ್ತಾ ಇದ್ದಾರೆ. ಅದು ಶಿವಾನಂದಪ್ಪ ಸರ್ ಅವರ ಸರಳತೆಯಿಂದ, ಅವರ ಹಾಲಿನಂತ ಮನಸ್ಸಿನಿಂದ, ಅವರು ಶಿಕ್ಷಕರ ಆದದ್ದಕ್ಕೂ ಕೂಡ ಎಲ್ಲರಲ್ಲಿ ಬೆರೆತು ಶಿಷ್ಯರಿಗೆ ಒಳ್ಳೆಯ ಬುದ್ಧಿ ಮಾತನ್ನ ತಿದ್ದಿ ಬುದ್ಧಿಯವರನ್ನ ಸಮಾಜಕ್ಕೆ ಒಳ್ಳೆಯ ಪ್ರಜೆಗಳನ್ನಾಗಿ ಮಾಡಿದಂತಹ ಕೀರ್ತಿ ನಮ್ಮ ಶಿವಾನಂದಪ್ಪ ಸರ್ ಅವರಿಗೆ ಸಲ್ತದೆ.